ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಕರ್ಪೂರನ ಪೂಜೆಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಕೆಲಸಗಳಿಗೂ ಸಹ ಉಪಯೋಗ ಮಾಡ್ಕೊಬೋದು. ಇದರಿಂದ ತುಂಬಾ ಕೆಲವೊಂದು ಮನೆಗೆ ಯೂಸ್ ಆಗುವಂತಹ ಟಿಪ್ಸ್ ಇದೆ. ಸೊ ಬನ್ನಿ, ಇದು ಏನೇನು ಟಿಪ್ಸ್ ಅಂತ ತಿಳ್ಕೊಳ್ಳೋಣ. ಮೊದಲನೇ ಟಿಪ್ಪಲ್ಲಿ ಇಲ್ಲಿ ನಾನು ಒಂದು ಬಕೆಟಲ್ಲಿ ನೀರನ್ನು ತಗೊಂಡು ಅದಕ್ಕೆ 2ರಿಂದ 3 ಆಗುವಷ್ಟು ಕರ್ಪೂರನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಕರ್ಪೂರ ಸೇರಿಸ್ಬೇಕಂತ ಇಲ್ಲ, ಎಷ್ಟಾದರೂ ಸೇರಿಸ್ಕೊಳ್ಳಿ. ನಾನಿಲ್ಲಿ ಟೋಟಲಾಗಿ 3 ಕರ್ಪೂರನ ಈ ರೀತಿ ಪುಡಿ ಮಾಡಿ ಹಾಕ್ಕೊಂಡು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಶಿನ, ಒಂದು ಚಿಟಿಕೆ ಆಗುವಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಟ್ಟೆಲಿ ನೀರನ್ನು ಚೆನ್ನಾಗಿ ಹಿಂಡಿ ಇದರಿಂದ ನೆಲನ ಒರೆಸ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೇ ಮನೆ ಒರೆಸ್ಬೇಕಾದ್ರೂ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಕರ್ಪೂರನ ಸೇರಿಸಿ ಮನೇನ ಒರೆಸೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಸಣ್ಣ ಸಣ್ಣ ಇರುವೆಗಳಾಗಿರ್ಬೋದು ಅಥವಾ ಸೊಳ್ಳೆಗಳಾಗಿರ್ಬೋದು, ಅದೇ ರೀತಿ ನೆಲದ ಮೇಲೆ ಅಥವಾ ಅಡುಗೆ ಮನೆ ಸ್ಲ್ಯಾಬ್ ಮೇಲೆ ಹರಿದಾಡ್ತಿದ್ರೆ ಅದು ಸಹ ಕಡಿಮೆ ಆಗುತ್ತೆ. ಜೊತೆಗೆ ಆ ನೆಲನೂ ಸಹ ಪಳಪಳ ಅಂತ ಹೊಳೆಯುತ್ತೆ. ಬೇಕಿದ್ರೆ ನೀವು ನಾರ್ಮಲಾಗಿ ನೀರಲ್ಲಿ ಒರೆಸೋದಕ್ಕೂ ಅದಕ್ಕೆ ಉಪ್ಪು, ಅರಿಶಿನ ಮತ್ತು ಕರ್ಪೂರನ ಹಾಕಿ ಒರೆಸೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ಕರ್ಪೂರ ಹಾಕಿ ಮನೆ ಒರೆಸೋದ್ರಿಂದ ಮನೆಯೂ ಸಹ ಪರಿಮಳವಾಗಿರುತ್ತೆ. ಸೊ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರಂತೂ ಲೈಕ್ ಕೊಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಇಲ್ಲಿ ನಾನು ತೆಂಗಿನಕಾಯಿ ಚಿಪ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾವೀಗ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದು ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಿ. ಅದ್ರ ಬದಲು ಈ ರೀತಿಯಾಗಿ ತೆಂಗಿನ ಚಿಪ್ಪೊಳಗೆ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ, ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಸೇರಿಸ್ಕೊಂಡು ಇದಕ್ಕೆ 2 ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋದು ಬೇಡ, ಎರಡೇ ಎರಡು ಲವಂಗ ಸಾಕಾಗುತ್ತೆ. ನಂತರ ಇದಕ್ಕೆ ತೆಂಗಿನಕಾಯಿ ನಾರು ಅಂದರೆ ತೆಂಗಿನಕಾಯಿ ಜುಟ್ಟಲ್ಲಿ ಇರುತ್ತಲ್ಲ ಅದನ್ನು ಸ್ವಲ್ಪ ತೆಗೆದು ಹಾಕ್ಕೊಂಡಿದ್ದೀನಿ. 2 ಕರ್ಪೂರನ ಪುಡಿ ಮಾಡಿ ಸೇರಿಸ್ಕೊಂಡು ಈ ರೀತಿಯಾಗಿ ಬೆಂಕಿನ ಹಚ್ಚಬೇಕು. ಈ ಬೆಂಕಿ ಎಲ್ಲ ಹಚ್ಚಿದ ಮೇಲೆ ಇದೆಲ್ಲ ಚೆನ್ನಾಗಿ ಹುರಿದು ಹೊಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಹಾಗೆ ಬಿಟ್ಬಿಡಿ. ಹೊಗೆ ಬಂದ ನಂತರ ನೋಡಿ, ಈ ಹೊಗೆನ ಮನೇಲಿ ಎಲ್ಲ ಮೂಲೆಗಳಿಗೂ ಅಥವಾ ಆ ಎಲ್ಲ ಜಾಗದಲ್ಲೂ ಈ ಹೊಗೆನ ಬಿಡೋದ್ರಿಂದ ಮನೇಲಿರುವಂತಹ ಸೊಳ್ಳೆಗಳು ಅಥವಾ ಈ ಜೇಡ ಏನಾದರೂ ಬಲೆ ಎಲ್ಲ ಬಿಟ್ಟಿರುತ್ತಲ್ಲ ಮನೇಲಿ, ಅದು ಸಹ ಕಡಿಮೆ ಆಗುತ್ತೆ. ಅಲ್ಲದೆ ನಾವು ಬೆಳ್ಳುಳ್ಳಿ ಲವಂಗ ಎಲ್ಲ ಹಾಕಿರೋದ್ರಿಂದ ಈ ಹೊಗೆನ ತಗೊಂಡ್ರೆ ಯಾವುದೇ ರೀತಿಯಾದ ಇನ್ಫೆಕ್ಷನ್ ಆಗೋದಾಗಲಿ ಅಥವಾ ಉಸಿರಾಟದ ಪ್ರಾಬ್ಲಮ್ ಆಗಲಿ ಅದೇನೂ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಇಲ್ಲಿ ನಾನು ಒಂದು ಸ್ಪೂನಲ್ಲಿ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಮನೇಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆ. ಅದನ್ನು ಕೊಬ್ಬರಿ ಎಣ್ಣೆ ಹೇಗೆ ಮಾಡೋದಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಒಂದು ಸಲ ಬೇಕಿದ್ರೆ ಚೆಕ್ ಮಾಡಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಉಗುರು ಬೆಚ್ಚಗಾದಮೇಲೆ ಇದನ್ನು ಆ ಮಕ್ಕಳಿಗೆ ಕೋಲ್ಡ್ ಆದಾಗ ಗಂಟ್ಲಿಗೆ ಹಾಗೆ ಎದೆ ಭಾಗಕ್ಕೆ ಕಿವಿ ಹಿಂದೆಗೆ ಈ ಒಂದು ಎಣ್ಣೆನ ಹಚ್ಚೋದ್ರಿಂದ ಶೀತ ತುಂಬ ಬೇಗ ಕಡಿಮೆ ಆಗುತ್ತೆ. ಕಫ ಇದ್ದರೆ ಅದನ್ನು ಸಹ ಕಡಿಮೆ ಆಗುತ್ತೆ. ಆದರೆ ತುಂಬ ಜಾಸ್ತಿ ಹಚ್ಚಬಾರ್ದು, ಸ್ವಲ್ಪ ಸ್ವಲ್ಪನೇ ಬೆಳಿಗ್ಗೆ ಸಂಜೆ ಹಚ್ಚಬೇಕಾಗತ್ತೆ.
ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಇಲ್ಲಿ ನಾನು ಟಿಶ್ಯೂ ಪೇಪರ್ನ ಸ್ವಲ್ಪ ದಪ್ಪನಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ 3 ಲೇಯರಾಗಿ ಟಿಶ್ಯೂ ಪೇಪರ್ನ ಇಟ್ಕೊಂಡು ಅದಕ್ಕೆ 5ರಿಂದ 6 ಆಗುವಷ್ಟು ಕರ್ಪೂರನ ಸೇರಿಸಿ ಈ ರೀತಿಯಾಗಿ ಒಂದು ರಬ್ಬರ್ ಬ್ಯಾಂಡಿಂದ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಈ ಒಂದು ಗಂಟನ್ನು ನಾವು ಅಕ್ಕಿ ಒಳಗಡೆ ಹಾಕಿ ಇಡೋದ್ರಿಂದ ಅಕ್ಕಿ ಹುಳ ಬರೋದಿಲ್ಲ, ಜೊತೆಗೆ ಅಕ್ಕಿ ಏನು ನಿಮಗೆ ಕರ್ಪೂರದ ಸ್ಮೆಲ್ ಬರಲ್ಲ. ಅದಕ್ಕೋಸ್ಕರನೇ ನಾನು ಟಿಶ್ಯೂ ಪೇಪರ್ನ ಸ್ವಲ್ಪ ದಪ್ಪನಾಗಿ ಹಾಕ್ಕೊಂಡು ಕರ್ಪೂರ ಹಾಕಿ ಕ್ಲೋಸ್ ಮಾಡಿರೋದು. ಅಕ್ಕಿ ಯಾವುದೇ ರೀತಿಯಾದ ಸ್ಮೆಲ್ ಬರೋದಾಗಲಿ ಹುಳ ಬರೋದಾಗಲಿ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಆ ಟಿಶ್ಯೂ ಪೇಪರ್ಗೆ 2 ಕರ್ಪೂರನ ಪುಡಿ ಮಾಡಿ ಸೇರಿಸ್ಕೊಂಡು ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇದನ್ನು ರಬ್ಬರ್ ಬ್ಯಾಂಡ್ ಹಾಕಿ ಕ್ಲೋಸ್ ಮಾಡ್ಕೋಬೇಕು. ಈ ಒಂದು ಪ್ಯಾಕೆಟನ್ನು ನಾವು ಬಟ್ಟೆಗಳ ಮಧ್ಯೆ ಇಡೋದ್ರಿಂದ ಜಿರಳೆನೂ ಸಹ ಬರೋದಿಲ್ಲ, ಬಟ್ಟೆನೂ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಒಂದು ಟಿಶ್ಯೂ ಪೇಪರ್ ಮೇಲೆ 2 ಗಂಧದ ಕಡ್ಡಿನ ಈ ರೀತಿಯಾಗಿ ಪೌಡರ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಬಣ್ಣ ಇರುವಂತಹ ಗಂಧದ ಕಡ್ಡಿ ಆದರೂ ಪರವಾಗಿಲ್ಲ. ಇದನ್ನು ಇವಾಗ ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡ್ಕೊಬೇಕು. ಈ ರೀತಿಯಾಗಿ ಪೌಡ್ರು ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ 2 ಕರ್ಪೂರನ ಪುಡಿ ಮಾಡಿ ಹಾಕ್ಕೋಬೇಕು. ಬೇಕಿದ್ದರೆ ನೀವು ಇದಕ್ಕೆ ಪಚ್ಚ ಕರ್ಪೂರನೂ ಸಹ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಪೂಜೆಗೆ ಉಪಯೋಗಿಸುವಂತಹ ಕರ್ಪೂರನೇ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು 50 ml ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು 5 ನಿಮಿಷ ಹಾಗೆ ಬಿಟ್ಬಿಡಿ. 5 ನಿಮಿಷ ಬಿಡೋದ್ರಿಂದ ನಮಗೆ ಮೇಲ್ಗಡೆ ಎಲ್ಲ ನೀರು ಉಳ್ಕೊಂಡು ಆ ಕಪ್ಪು ಬಣ್ಣ ಇರುವಂತಹ ಗಂಧದ ಕಡ್ಡಿ ಕೆಳಗಡೆ ಸೇರಿಕೊಳ್ಳುತ್ತೆ. ಹಾಗೆ ಅದರ ಪರಿಮಳ ಎಲ್ಲ ನೀರಲ್ಲಿ ಮಿಕ್ಸ್ ಆಗಿರುತ್ತೆ. ಈಗ ಇದನ್ನು ಮೇಲ್ಗಡೆ ನೀರು ಭಾಗನ ಮಾತ್ರ ಈ ರೀತಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಬೇಕು. ಆ ಸ್ಪ್ರೇ ಬಾಟಲೆಲ್ಲ ಇದು ನಿಮಗೆ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. 25ರಿಂದ 30 ರೂಪಾಯಿ ಆಗುತ್ತೆ ಅಷ್ಟೇ. ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಈ ಒಂದು ನೀರನ್ನು ನಾವು ಸ್ಕ್ರೀನ್ ಮೇಲಾಗಿರ್ಬೋದು ಅಥವಾ ಸೋಫಾ ಆಗಿರ್ಬೋದು, ಮಂಚದ ಮೇಲಾಗಿರ್ಬೋದು, ದಿವಾನ್ ಕಟ್ಟಾಗಿರ್ಬೋದು ಅಥವಾ ಗೋಡೆ ಮೇಲಾಗಿರ್ಬೋದು, ಅದು ಯಾವುದೂ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಏನಾದ್ರು ಆರ್ಟಿಫಿಷಿಯಲ್ ಫ್ಲವರ್ಸ್ ಅಥವಾ ಲೀವ್ಸ್ ಇದ್ದರೆ ಅದ್ರ ಮೇಲೆ ಈ ಒಂದು ನೀರನ್ನು ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆ ಕೂರೋದಾಗಲಿ ಅಥವಾ ಜಿರಳೆ ಓಡಾಡೋದಾಗಲಿ ಅದು ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿಯಾಗಿ ಒಂದು ತೆಂಗಿನ ಚಿಪ್ಪನ್ನು ತಗೊಂಡಿದ್ದೀನಿ. ಈ ತೆಂಗಿನ ಚಿಪ್ಪನ್ನ ಒಂದು ಚಿಕ್ಕ ಬೌಲ್ ಮೇಲಿಟ್ಟು ಅದಕ್ಕೆ ಒಂದು ಪಲಾವ್ ಎಲೆ, 2 ಲವಂಗ, ಒಂದು ಕರ್ಪೂರನ ಈ ರೀತಿಯಾಗಿ ಪೌಡ್ರ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಮತ್ತೊಂದು ಕರ್ಪೂರನ ಇಟ್ಟು ಈ ರೀತಿಯಾಗಿ ಬೆಂಕಿನ ಹಚ್ಚಿ ಈ ಒಂದು ಆ ಬೆಳಕನ್ನು ಮನೆ ಮೂಲೆ ಮೂಲೆಗೂ ಸಹ ತೋರಿಸೋದ್ರಿಂದ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಇದನ್ನು ಪ್ರತಿ ಶುಕ್ರವಾರ ಬೆಳಿಗ್ಗೆ ಅಥವಾ ಸಂಜೆ ಮಾಡಿದ್ರೆ ಮನೆಗೆ ತುಂಬಾ ಒಳ್ಳೆಯದು. ಈ ಎಲ್ಲ ಟಿಪ್ಸು ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.